Hi everyone, ನಾನು ನಿಮ್ಮ Sandarshini ಸ್ವಾಮಿ. ಮನಸೊಲ್ಲದ ಮದುವೆ ಕಥೆಯ ಮುಂದುವರಿದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಕ್ಕುತ್ತೆ. ಸೊ ಬನ್ನಿ ಕಥೆಯ ಮುಂದುವರಿದ ಭಾಗನ ನೋಡೋಣ. ಎಪಿಸೋಡ್ ಫಿಫ್ಟೀನ್ ಇಂದಿನ ಸಂಚಿಕೆಯಲ್ಲಿ ಸುಪ್ರಿಯಾ ನಕ್ಷತ್ರನ ಕಾಪಾಡೋಕೆ ಯಾರಿದ್ದಾರೆ ಇವರಿಂದ ಎಂದು ವೈಭವ್ ಕೆಟ್ಟ ಬುದ್ಧಿಯಿಂದ ನಕ್ಷತ್ರಕ್ಕೆ ತೊಂದರೆ ಆಗಬಾರ್ದು ಎಂದು ಯೋಚಿಸಿದ್ರು. ಮುಂದೆ ಇತ್ತ ಗೋವಾದಿಂದ ರೂಮ್ ಚೆಕ್ಔಟ್ ಮಾಡಿದ ಹಾದಿ ಅವತ್ತೇ ಬ್ಯಾಂಗ್ಳೂರ್ಗೆ ಹೊರಡೋಕೆ ರೆಡಿ ಆಗ್ತಾನೆ. ನಕ್ಷತ್ರ ಇಲ್ಲಿ ಒಬ್ಬಳೇ ಇದ್ದಾಳೆ, ಆ ವೈಭವ್ ಬೇರೆ ಇವಳು ಇಲ್ಲಿರೋ ತನ ನೋಡಿದ್ದಾನೆ, ಅವಳನ್ನು ತನ್ನ ಜೊತೆ ಕರೆದುಕೊಂಡು ಹೋಗೋದಾ ಎಂದು ಮನಸ್ಸು ಯೋಚಿಸಿದ್ರು. ಹಾದಿ ಅವಳು ವೈಭವ್ ಮನೆಯಲ್ಲೇ ಇರ್ತಾಳೆ, ಆ ಹಂತದಲ್ಲಿ ಇಲ್ಲೇನಾಗುತ್ತೆ ಎಂದುಕೊಂಡು ನಕ್ಷತ್ರ ಬಗ್ಗೆ ತಲೆ ಕೆಡಿಸಿಕೊಳ್ಳದೆ ಫ್ಲೈಟ್ ಹತ್ತದ. ಬ್ಯಾಂಗ್ಳೂರ್ಗೆ ಬಂದ ಹಾದಿ ಮೊದಲೋಗಿ ನೋಡದೆ ಅವನ ತಾಯಿನ. ಮಲಗಿದ್ದಲ್ಲೇ ಕಣ್ಣು ಮುಚ್ಚಿ ಮಲಗಿ ಎಷ್ಟು ದಿನಗಳಾಗಿದೆ ಅಮ್ಮ ಎಂದು ಅವರ ಕೈ ಹಿಡಿದು, ಸಾರಿ ಅಮ್ಮ, ನನ್ನಿಂದ ತುಂಬ ನೋವಾಯಿತು, ನಾನು ಮಾಡಿದ ತಪ್ಪಿಗೆ ನೀನು ಎತ್ತು ನಾಲ್ಕು ಬಾರಿಸಿ ಇಲ್ಲ ಕೊಂದುಬಿಡು, ಆದರೆ ನೀನೀಗೆ ಇರಬೇಡ ಅಷ್ಟೇ, ನೋಡೋಕ್ಕಾಗಲ್ಲ ಅಮ್ಮ ಎಂದು ಕಣ್ ತುಂಬಿಕೊಂಡ. ಲೋಕದ ದೃಷ್ಟಿನಲ್ಲಿ ಆದ್ಯನಾಥನನ್ನು ತುಂಬ ರೂಡ್ ಅಂಡ್ ಸ್ಟ್ರಾಂಗ್ ಇರುವ ಸ್ವಲ್ಪನೂ ನಗದ ಹುಡುಗ. ಬಟ್ ಅವನ ತಾಯಿ ಮುಂದೆ ಅವನಿನ್ನೂ ಚಿಕ್ಕ ಮಗುನೇ. ಅವನಿಗೆ ಅವನ ತಾಯಿನೇ ಪ್ರಪಂಚ. ಅವರಿಗಾಗಿ ಏನು ಬೇಕಾದರೂ ಮಾಡೋಕ್ಕೆ ರೆಡಿ. ತಾನು ದುಡುಕಿ ಹಾಡಿದ ಮಾತಿಂದ ಈಗ ತನ್ನ ತಾಯಿ ಹೀಗೆ ಬೆಡ್ ಸೇರಬೇಕಾಯ್ತು ಎಂದು ತಿಳಿದಾಗಿಂದನೂ ಅವನು ಅವನಲ್ಲಿದ್ದ ಹಠ ಪ್ರತಿಷ್ಠೆ ಎಲ್ಲ ಮರೆತು ಒಬ್ಬ ನಾರ್ಮಲ್ ಹುಡುಗನಾಗಿ ಡಾಕ್ಟರ್ ಆದ್ಯನ ಹುಡುಕೋಕೆ ಕೇಳಬಾರ್ದವ್ರ ಹತ್ರ ಎಲ್ಲ ಸಹಾಯ ಕೇಳಿದ್ದ. ರಮೇಶ್ ಬಗ್ಗೆ ಗೊತ್ತಿಲ್ಲದೆ ಇದ್ರೂ ಅವರನ್ನ ತಂದೆ ಎಂದು ಒಪ್ಕೊಂಡಿದ್ದ. ತನ್ನ ಜನ್ಮ ರಹಸ್ಯ ತಿಳಿದು ಏನಾಗಬೇಕಿದೆ, ನನ್ನ ತಾಯಿ ಹೇಳಿದ್ರೆ ಮುಗೀತು, ಮುಂದೆ ತನ್ನಮ್ಮ ಬಯಸಿದ್ರೆ ರಮೇಶ್ ಅವರನ್ನ ಮದುವೆನೂ ಮಾಡಿಸ್ಬೇಕು ಎಂದುಕೊಂಡಿದ್ದ. ಅಯ್ಯರ್ ಮನೆಗೋದ್ರೆ ಅವನ ತಾಯಿ ನೆನಪಾಗುತ್ತೆ ಎಂದು ಹೆಚ್ಚಿನ ಸಮಯ ಹಾಸ್ಪಿಟಲ್ನಲ್ಲೇ ಕಳೆಯೋನು. ಅವನಿಗಾಗಿ ಇದ್ದ ಒಂದೇ ಒಂದು ಜೀವ ಅಂದರೆ ಅದು ಅಮ್ಮ ಒಬ್ಳೆ. ಹಾದಿ ತನ್ನ ತಾಯಿ ಕೈಗೆ ಮುತ್ತಿಟ್ಟು, ಸ್ವಲ್ಪ ದಿನ ಕಣಮ್ಮ, ನೀನು ಹುಷಾರಾಗ್ತೀಯ, ನಾನು ನೀನು ಇಬ್ಬರು ಮೊದಲಿನ ಥರ ಹೊರಗೆ ಸುತ್ತೋಣ ಎಂದು. ಅಮ್ಮ ಮರ್ತಿದ್ದೆ, ನಿನಗೆ ಗೊತ್ತಾ ಸಿಂಚನ ಸಿಕ್ಕಿದ್ದಾಳೆ. ಅವಳು ಸಿಂಚನ ಅಲ್ಲ, ಡಾಕ್ಟರ್ ರಾಧ್ಯ ಅಂತ. ಅವಳೀಗ ಮೊದಲಿಗಿಂತನೂ ತುಂಬ ಚೆನ್ನಾಗಿ ಮಾತಾಡ್ತಾಳೆ. ನೆಕ್ಸ್ಟ್ ವೀಕಿಂದ ಅವಳೇ ನಿನ್ನ ನೋಡ್ಕೊಳ್ಳೋದು ಅಮ್ಮ, ನೀನು ಹುಷಾರಾಗುವವರೆಗೂ ಅವಳು ನಿನ್ನ ಜೊತೆ ಇರೋ ಹಾಗೆ ಮಾಡ್ತೀನಿ ಎಂದು ಹೊರಗೋಗ್ತಾನೆ.
ತನ್ನ ತಾಯಿ ನೋಡಿಕೊಂಡು ಹೊರಗೋದ ಹಾದಿ ತಲೆ ಬಗ್ಸಿ ಮುಖ ಮುಚ್ಕೊಂಡು ಕೂತಿದ್ದ. ಅವನ ಭುಜದ ಮೇಲೆ ಒಂದು ಕೈ ಸ್ಪರ್ಶ ಆಗಿದ್ದು ನೋಡಿ ಅಲ್ಲೇ ಕಣ್ಣೀರನ್ನ ಒರೆಸಿ ಕತ್ತೆತ್ತದ. ಅವನೆದುರು ರಮೇಶ್ ನಿಂತಿದ್ರು. ಆದಿ ಅವರ ಎದುರಿಗೆ ಏನು ಮಾತಾಡ್ತಿರ್ಲಿಲ್ಲ, ಸುಮ್ಮನೆ ಕೂತ. ರಮೇಶ್, thanks ಆದಿ, ಡಾಕ್ಟರ್ ಹತ್ಯವರನ್ನ ಹುಡುಕಿದ್ದಕ್ಕೆ ಎಂದರು. ಆದಿ ಕೂತ್ಕೊಳ್ಳಿ ಎನ್ನುವಂತೆ ಜರುಗಿ ಕೂತು, ಆ್ಯಕ್ಚುಲಿ ಅವರು ನೀವು ಕಳಿಸಿದ ಮೇಲಿಂದ ಅಮ್ಮನಿಗೆ ಆಪ್ರೇಷನ್ ಮಾಡೋಕ್ಕೆ ಒಪ್ಪಿಕೊಂಡಿದ್ದು ಎಂದ. ರಮೇಶ್ ಅವನ ಪಕ್ಕ ಕೂತು ಬದಲಾಗಿದ್ದ ಆದಿ ಮುಖ ನೋಡಿ ಖುಷಿಗೆ ಕಣ್ತುಂಬಿತು. ಆದಿ, ಸಿಂಚನಾ ಕೇಸ್ ಕ್ಲೋಸ್ ಮಾಡಿ ಅವಳು ಬದುಕಿದ್ದಾಳೆ ಅಂತ ಗೊತ್ತಾಯ್ತಲ್ಲ, ಅಷ್ಟು ಸಾಕು ಎಂದ. ರಮೇಶ್ಗೆ ತಮ್ಮ ಮಗನ ಮಾತು ಕೇಳ್ತಿದ್ರೆ ಒಮ್ಮೆ ಅವನನ್ನು ಅಪ್ಪಿಗೆ ತಗೋಬೇಕು ಅನ್ಸೋದು, ಆದರೆ ಅದು ಸಾಧ್ಯ ಇಲ್ಲ. ಆದಿ ಇನ್ನೂ ಅಷ್ಟು ಸಲಿಗೆ ಕೊಟ್ಟಿಲ್ಲ ಎಂದುಕೊಂಡು ತಮ್ಮೊಳಗೆ ಮಗನ ಮೇಲಿರುವ ಪ್ರೀತಿನ ಬಚ್ಚಿಟ್ಟು ಸರಿ ಎಂದರು. ಆದಿ, ನಾನು ಹೋಗ್ತೀನಿ ಎಂದು ಎತ್ತವನ ಕೈ ಹಿಡಿದು, ಆದಿ, ನಕ್ಷತ್ರಕ್ಕೆ ಯಾಕೆ ನೀನೇ ಸಿಂಚನ ಎಂದು ಹೇಳಿ ನಿನ್ನ ಅವಳ ಮದುವೆ ಬಗ್ಗೆ ಹೇಳ್ಬಾರ್ದು ಎಂದರು. ಆದಿ, ಬೇಡ, ಅವಳೆಲ್ಲ ಮರ್ತಿದ್ದಾಗ ನಾನು ಅವಳಿಗೆ ತಾಳಿ ಕಟ್ಟಿದ್ದು, ಅದು ಮದುವೆನೇ ಅಲ್ಲ. ಈಗ ಹಳೆದನ್ನು ನೆನಪಿಸುವ ಅವಶ್ಯಕತೆ ಇಲ್ಲ ಅನಿಸುತ್ತೆ. ಈಗಾಗಲೇ ಅವಳಿಗೆ ಮದುವೆ ಫಿಕ್ಸ್ ಆಗಿದೆ. ಆ ವೈಭವ್ ಬಿಲ್ಲ ಜೊತೆ ಮೊದಲೇ ಅವನು ಸರಿ ಇಲ್ಲ. ಈ ವಿಷಯ ಗೊತ್ತಾದರೆ ಅವಳಿಗೆ ಮುಂದೆ ತೊಂದರೆ, ನಮ್ಮಿಂದ ಯಾರಿಗೂ ತೊಂದರೆ ಆಗಬಾರ್ದು ಅಷ್ಟೇ ಎಂದು ಅಲ್ಲಿಂದ ಹೋಗ್ತಾನೆ. ರಮೇಶ್ ತನ್ನ ಮಗನ ಬುದ್ಧಿ ನೋಡಿ, ಶಬಾಷ್ ಮಗನೇ, ನಿನ್ನ ನನ್ನ ಮಗ ಅನ್ನೋಕ್ಕೆ ಹೆಮ್ಮೆ ಅನಿಸುತ್ತೆ. ಆ ವೈಭವ್ ಬಿಲ್ಲಗೂ ನಿನಗೂ ಇರುವ ವ್ಯತ್ಯಾಸ ಇಷ್ಟೇ ನೋಡಿ. ಬಿಲ್ಲ ಸಾಮ್ರಾಜ್ಯ ಆಳೋ ಸರಿಯಾದ ವಾರಸುದಾರ ನೀನೇ. ಈ ನಿನ್ನ ಅಪ್ಪ ನಿನ್ನ ಸ್ಥಾನ ವಾಪಸ್ ಕೊಡಿಸ್ತಾನೆ ಎಂದುಕೊಂಡು ತುಂಬಿದ್ದ ಕಣ್ಣು ಒರೆಸಿಕೊಂಡ್ರು. ಹಾದಿಗೆ ಮನೆ ಅಂದರೆ ನೆನಪಾಗೋದೆ ಅಮ್ಮ. ಅದಕ್ಕೆ ಜಾಸ್ತಿ ಸಮಯ ಆಫೀಸ್ನಲ್ಲಿ ಮತ್ತು ಹಾಸ್ಪಿಟಲ್ನಲ್ಲಿ ಕಳೆಯೋನು. ಮನೆ ಅಂತ ಸೇರ್ತಿರ್ಲಿಲ್ಲ. ಹೈಯರ್ ಮನೆ ಈಗ ಯಾರೂ ಇಲ್ಲದ ಮನೆಯಾಗಿ ಕೆಲಸದವರು ತಮ್ಮೆಲ್ಲ ಕೆಲಸ ಮುಗಿಸಿ ಹೋಗ್ತಿದ್ರು. ಆದಿ ಆಫೀಸ್ ಮುಗಿಸಿ ಯಾಕೋ ಬೇಜಾರಾಗಿ ಅಲ್ಲೇ ಇದ್ದ ಒಂದು ಪಾರ್ಕ್ಗೆ ಬಂದು ಕೂತ. ಅಲ್ಲಿ ಸುಮಾರು ಜೋಡಿಗಳು ಕೂತು ಮಾತಾಡೋದು, ವಾಕ್ ಮಾಡೋದು ಮಾಡ್ತಿದ್ರು. ಆ ಕ್ಷಣಕ್ಕೆ ಆದಿಗೆ ನೆನಪಾಗಿದ್ದು ಸಿಂಚನ. ಅವಳು ಹೊರಗೆ ಎಲ್ಲಾದರೂ ಕರ್ಕೊಂಡು ಹೋದರೆ ನಿಧಾನಕ್ಕೆ ಅವನ ತೋಳನ್ನು ಹಿಡಿದು ನಡೆಯೋಳು. ಏನಾದರೂ ಬೇಕು ಅನ್ಸಿದ್ರೆ ಅಲ್ಲೇ ನಿಂತು ಆಸೆ ಕಣ್ಣಲ್ಲಿ ನೋಡೋಳು. ಕೊಡಿಸಿದಾಗ ಖುಷಿಲಿ thanks ಎಂದು ನಗುತ್ತಾ ಅವನ ತೋಳನ್ನು ಅಪ್ಪೋಳು. ಇದನ್ನು ನೆನೆದ ಹಾದಿಗೆ ತನ್ನ ಅಮ್ಮ ಹೇಳಿದ್ದ ಮಾತು ನೆನಪಾದವು.
ಹಾದಿ, ನೀನು ತಿಳಿದುಕೊಂಡಿದ್ದು ತಪ್ಪು ಎಂದು ಅರಿತಾಗ ನೀನು ಸಿಂಚನ ಮೇಲೆ ಭಾವನೆಗಳನ್ನು ಬದಲಾಯಿಸ್ತೀಯ. ಅವಳು ನಿನಗೆ ಸರಿಯಾದ ಜೋಡಿ ಆದಿ, ನನಗೆ ಅವಳು ತುಂಬ ಇಷ್ಟ ಕಣೋ ಎಂದಿದ್ದನ್ನ ನೆನೆದ ಹುಡುಗ ಕಣ್ಣೊರೆಸಿ ಜೋರಾಗಿ ಉಸಿರು ಬಿಟ್ಟ ಹುಡುಗನ ಮುಂದೆ ನಕ್ಷತ್ರ ನಿಂತಿದ್ಲು. ಆದಿ ಹುಬ್ಬು ಮೇಲೆ ಮಾಡಿ ಎದ್ದ. ನಕ್ಷತ್ರ, ಏನು ಮಿಸ್ಟರ್ ಆದಿ ನೀವಿಲ್ಲಿ ಎಂದಳು. ಆದಿ, ಹೂ ಮಿಸ್ ನಕ್ಷತ್ರ, ನೀವೇನಿಲ್ಲಿ? ನಾನು ಹಾಗೆ ಸುಮ್ಮನೆ ಬಂದೆ ಎಂದ. ನಕ್ಷತ್ರ, ಯಾಕೆ ಮನೆಗೆ ಹೋಗೋಕ್ಕೆ ಆಗಲ್ವಾ? ಮನೇಲಿ ಹೆಂಡ್ತಿ ಅಮ್ಮ ಇಬ್ಬರು ಇಲ್ಲದ್ದು ತುಂಬ ಕಾಡ್ಸಿರ್ಬೇಕು ಅಲ್ವಾ ಎಂದಳು. ಆದಿ ತನ್ನ ಹುಬ್ಬು ಬೆಸೆದು, ಇವಳು ಎಲ್ಲೋದ್ರೂ ಹೆಂಡತಿ ವಿಷಯಕ್ಕೆ ಬರ್ತಾಳೆ ಎಂದುಕೊಂಡು, ಹಾಂ ನನ್ನಮ್ಮನ ತುಂಬ ಮಿಸ್ ಮಾಡ್ಕೋತೀನಿ ಎಂದ. ನಕ್ಷತ್ರ ಮನದಲ್ಲಿ ಇವನಿಗೆ ಇವನ ಹೆಂಡತಿ ನೆನಪಿಗೆ ಬರಲ್ವಾ, ಎಂಥ ಮನುಷ್ಯ ಎಂದುಕೊಂಡು ಅವನನ್ನೇ ನೋಡ್ತಿದ್ಲು. ಆದಿ, ವಾಟ್ ಎಂದ ಹುಬ್ಬಾರಿಸಿ. ನಕ್ಷತ್ರ, ನಿಮ್ಮ ಮದುವೆ ಇಷ್ಟವಿಲ್ಲದೆ ಆಗಿರೋ ಮದುವೆ ಅನಿಸುತ್ತೆ ಅಲ್ವಾ ಎಂದಳು. ಆದಿ ಹಣೆ ನೀವಿಕೊಂಡು, ನಿಮ್ಗೆ ಯಾರು ಹೇಳಿದ್ದು ಎಂದ. ನಕ್ಷತ್ರ, ಹಾಗೆ ಗೊತ್ತಾಗುತ್ತೆ ನೀವು ನಿಮ್ಮ ವೈಫ್ನ ಇಷ್ಟಪಡಲ್ಲ, ಮಿಸ್ ಆಗಿದ್ರೂ ಹುಡುಕುವ ತೊಂದರೆ ತಗೊಂಡಿಲ್ಲ, ಮತ್ತೆ ಅವಳಿಲ್ಲದಿದ್ದಾಗ ಅವರ ನೆನಪು ಕಾಡಲ್ಲ ಅಂದರೆ ನಾನು ಹೇಳಿದ್ದು ಕರೆಕ್ಟ್ ಅಲ್ವಾ ಎಂದಳು ಆದಿನೇ ನೋಡುತ್ತಾ. ಆದಿ, ನನ್ನ ವೈಫ್ ಚಿಂತೆ ನನಗಿಂತ ನಿಮಗೆ ಜಾಸ್ತಿ ಇದೆ ಅನಿಸುತ್ತೆ, ಅವಳು ನನಗೆ ಬೇಡ, ಅದಕ್ಕೆ ನಾನು ಕೇರ್ ಮಾಡಲ್ಲ ಎಂದ ಕೇರ್ಲೆಸ್ ಆಗಿ. ಆ ಮಾತು ಕೇಳಿದ ನಕ್ಷತ್ರ ಹುಪ್ಪೇರಿಸಿ, ನಿಮಗೆ ಆಟ ಅನ್ನೋದೇ ಇಲ್ಲ ಅನಿಸುತ್ತೆ, ಪಾಪದ ಹುಡುಗಿ ಮದುವೆ ಆಗಿ ಹೀಗೆ ಬೇಡ ಅಂದರೆ ಅರ್ಥ ಏನು ಎಂದು ನೀವೇನಾದರೂ ಬೇರೆ ಹುಡುಗಿನ ಲವ್ ಅಥವಾ ಅಫೇರ್ ಎಂದಳು ಎಸಿಟೇಟ್ ಮಾಡುತ್ತಾ. ಆದಿ ಮುಷ್ಟಿ ಬಿಗಿಡ್ದು, ಹೌದು ನನಗೆ ಊರು ತುಂಬ ಅಫೇರ್ ಇದೆ, ಏನಿವಾಗ ಎಂದ ಕೋಲ್ಡ್ ಲುಕ್ನಲ್ಲಿ ಅವಳನ್ನೇ ನೋಡುತ್ತಾ. ಆದಿಯ ಒಪ್ಪುಗಂಡಿಕ್ಕಿದ್ದ ಮುಖ ನೋಡಿ ನಕ್ಷತ್ರ, ಸಾರಿ ಪರ್ಸ್ನಲ್ ಅಂತ ಗೊತ್ತು, ಬಟ್ ಒಂದು ಹುಡುಗಿನ ಮದುವೆಯಾಗಿ ಹೀಗೆ ಮೋಸ ಮಾಡೋದು ತಪ್ಪಲ್ವಾ ಎಂದಳು. ಆದಿ, ಹೌದು ತಪ್ಪು, ಏನಿವಾಗ ಎಂದ ಅಷ್ಟೇ ರೂಢಾಗಿ. ನಕ್ಷತ್ರ, ಸ್ವಲ್ಪನೂ ಪಶ್ಚಾತ್ತಾಪ ಇಲ್ವಾ ಎಂದಳು ಅವನನ್ನೇ ಗುರಾಯಿಸಿ. ಆದಿ ಇಲ್ಲ ಎಂದ. ಅವನು ಅಷ್ಟೇ ರೂತ್ಲೆಸ್ ಆಗಿ. ನಕ್ಷತ್ರ, ಗಂಡನಿಂದ ದೂರಾದ ಹುಡುಗಿ ಜೀವನ ಹೇಗಿರುತ್ತೆ ಅನ್ನೋದು ಇಂದವ್ರಿಗೆ ಏನು ಗೊತ್ತಾಗುತ್ತೆ ಎಂದುಕೊಂಡಳು ಮನದಲ್ಲೇ. ನಕ್ಷತ್ರ ಅವನ ಮುಖನೇ ನೋಡುತ್ತಾ ಒಮ್ಮೆ ಜೋರಾದ ಉಸಿರು ತಗೊಂಡು, ಓಕೆ ಫೈನ್, ನಾನು ಬೇರೇನೋ ಮಾತಾಡೋಕ್ಕೆ ಬಂದಿದ್ದೆ ಎಂದು ನಿಮ್ಮ ತಾಯಿ ನೋಡ್ಕೊಳ್ಳೋಕ್ಕೆ ಒಂದು ವಾರ ಬರ್ತೀನಿ ಅಷ್ಟೇ, ನನಗೆ ಅದ್ರ ಮೇಲೆ ಒಂದಿನಾನೂ ಇರೋಕ್ಕೆ ಸಾಧ್ಯ ಇಲ್ಲ ಎಂದವಳು ಮನದಲ್ಲಿ ಇವನೆಂಡ್ತಿ ಬೇಕಾದರೆ ಹುಡುಕೊಂಡು ಕರ್ಕೊಂಡು ಬರಲಿ, ಇವನ ಅಮ್ಮನ್ನ ನಾನು ಯಾಕೆ ನೋಡ್ಕೊಳ್ಳೋದು ಎಂದು ತುಟಿ ಕೊಂಗಿಸಿ ಸುಮ್ಮನಾದ್ಲು.
ಆದಿ ಓಕೆ ಫೈನ್, ನೀವು ಅಷ್ಟು ಮಾಡಿದ್ರೆ ಸಾಕು ಎಂದು ಹೋಗುವ ಮುನ್ನ ಆದಿ, ನನ್ನ ಹೆಂಡತಿ ಯಾರು ಅನ್ನೋದು ನಿಮಗೆ ಗೊತ್ತಾ ಎಂದ. ನಕ್ಷತ್ರ ಹಿಂದೆ ತಿರುಗಿ ಸಿಂಚನಾ ಆದ್ಯನಾಥ್ ಅಯ್ಯರ್ ಎಂದಳು. ಆದಿ, ಅವಳು ಎಲ್ಲಿದ್ದಾಳೆ ಅನ್ನೋದು ಗೊತ್ತಾ ಎಂದ. ನಕ್ಷತ್ರ ಮನದಲ್ಲಿ ಇವನಿಗೆ ಇವನ ಹೆಂಡತಿ ಎಲ್ಲಿದ್ದಾಳೆ ಅನ್ನೋದು ಗೊತ್ತಿಲ್ಲ, ಅಂಥದ್ರಲ್ಲಿ ನನಗೇನು ಗೊತ್ತಾಗುತ್ತೆ ಹ್ಯಾಂಗ್ರಿ ಮ್ಯಾನ್ ಎಂದುಕೊಂಡಳು. ಆದಿ ಅವಳ ಮುಖಭಾವವನ್ನು ಅರಿತವನಂತೆ ಅವಳ ತುಂಬ ಸಮೀಪಕ್ಕೆ ನಿಂತು, ನನ್ನ ಹೆಂಡತಿ ಬಗ್ಗೆ ತುಂಬ ವಿಚಾರಿಸ್ತಿದ್ದೀರಾ ಅಂದರೆ ನೀವೇನಾದರೂ ನನಗೆ ಇಂಡೈರೆಕ್ಟಾಗಿ ಅಪ್ಲಿಕೇಶನ್ ಆಗ್ತಿಲ್ಲ ಅಲ್ವಾ ಎಂದು ಹುಬ್ಬು ಆರಿಸಿ. ನಕ್ಷತ್ರ ಅವನ ಮುಖ ನೋಡಿ, ಏನು ಇವನಿಗೆ ನಾನು ಅಪ್ಲಿಕೇಶನ್ ಹಾಕೋದಾ, ಇಂಥ ಹ್ಯಾಂಗ್ರಿ ಮ್ಯಾನ್ನ ಯಾರು ಇಷ್ಟಪಡ್ತಾರೆ ಎಂದುಕೊಂಡವಳು, what what are you talking ಎಂದಳು ಹುಬ್ಬು ಕಂಡಿಕ್ಕಿ. ಆದಿ ಅಷ್ಟೇ ಕೂಲಾಗಿ, ಮತ್ತ್ಯಾಕೆ ನಿಮಗೆ ನನ್ನ ಹೆಂಡತಿ ಬಗ್ಗೆ ತಿಳ್ಕೊಳ್ಳೋ ಕ್ಯೂರಿಯಸ್ ಎಂದ. ಒಳಗೆ ನಗು ಬಂದರೂ ಮೇಲೆ ನಗದೆ ಗಂಭೀರವಾಗಿದ್ದ. ನಕ್ಷತ್ರ ಏನಿಲ್ಲ, ಏನೋ ಒಂದು ಕನ್ಸರ್ನಿಂದ ಅಷ್ಟೇ ಎಂದು ಅವನಿಂದ ಎರಡು ಹೆಜ್ಜೆ ಹಿಂದೆ ಸರಿದು ನಿಂತಳು. ಆದಿ, ಮತ್ತೆ ನಾನೆಲ್ಲಿರ್ತೀನೋ ನೀವು ಕೂಡ ಅಲ್ಲೇ ಇರ್ತೀರಾ, ಏನು ಸಮಾಚಾರ ಎಂದ ಉಪ್ಪಾರಿಸಿ ಸಣ್ಣ ಕಣ್ಮಾಡಿ. ನಕ್ಷತ್ರ, ನೋನೋ, ನಾನು ನಿಮ್ಮ ಜೊತೆ ಕೆಲವು ಟ್ರೀಟ್ಮೆಂಟ್ ಬಗ್ಗೆ ಅದರ ಪ್ರೊಸೀಜರ್ ಹೇಗಿರುತ್ತೆ ಎಂದು ಹೇಳೋಕೆ ಬಂದೆ ಅಷ್ಟೇ ಎಂದಳು. ಆದಿ, ಓಕೆ, ಒಮ್ಮೆ ಹಾಸ್ಪಿಟಲ್ಗೆ ಬನ್ನಿ, ಡಿಸ್ಕಸ್ ಮಾಡೋಣ ಎಂದ. ನಕ್ಷತ್ರ ಕೂಡ ಓಕೆ ಹಾಸ್ಪಿಟಲ್ಗೆ ಬರ್ತೀನಿ, ಬಟ್ ಯಾರಿಗೂ ತನ್ನ ಐಡೆಂಟಿಟಿ ಹೇಳುವ ಹಾಗಿಲ್ಲ ಎಂದು ಕಂಡೀಷನ್ ಹಾಕಿದ್ಲು. ಆದಿ ಓಕೆ ಎಂದು ಒಪ್ಕೊಂಡ. ಅವನಿಗೆ ಬೇಕಾಗಿದ್ದು ಅವನ ತಾಯಿ ಮೊದಲಿನಂತೆ ಆಗೋದು. ಇವಳ ಐಡೆಂಟಿಟಿ ರಿವೀಲ್ ಮಾಡೋದ್ರಿಂದ ಅವನಿಗೇನೂ ಆಗಬೇಕಾಗಿರಲಿಲ್ಲ, ಅದಕ್ಕೆ ಅದರ ಬಗ್ಗೆ ಜಾಸ್ತಿ ತಲೆ ಕೆಡಿಸ್ಕೊಳ್ಳಿಲ್ಲ. ಆದಿ ಓಕೆ ಎಂದು ಮುಂದೆ ನಡೆದ. ನಕ್ಷತ್ರ, ಈ ಆದಿ ತುಂಬ ರೂಡ್ ಅನಿಸುತ್ತೆ, ಸ್ಟುಪಿಡ್ ಫೆಲೋ, ಸ್ವಲ್ಪನೂ ಮುಜುಗರ ಅನ್ನೋದೇ ಇಲ್ಲ, ಹೀಗೆ ನನ್ನ ಎದುರು ಕೇಳೋಕೆ ಹೇಗೆ ಸಾಧ್ಯ ಎಂದು ತಲೆ ಕೊಡವಿ ಹೋಗ್ತಾಳೆ. ಆದಿ ಕಾರ್ನಲ್ಲಿ ಕೂತು ತಲೆನೋವಿನ ಹುಡುಗಿ, ಇವಳು ಡಾಕ್ಟರ್ ಅಂದರೆ ನಂಬೋಕೆ ಸಾಧ್ಯನಾ? ಇವಳನ್ನೇ ಯಾಕೆ ಅಮ್ಮನ ನೋಡ್ಕೊ ಅಂತ ಹೇಳ್ತಿದ್ದೀನಿ, ಹಾಗೆ ಇವಳ ಥರನೇ ಇದ್ದಿತ್ತು ಅಂತ ಸ್ಪಷ್ಟವಾಗಿ ಹೇಳಿದ್ದಾರೆ ಅಂಕಲ್, ಆದರೂ ಇವಳ ತಲೆಗೆ ಹೋಗೇ ಇಲ್ಲ, ಎಂಥ ಡಾಕ್ಟರೋ ಎಂದುಕೊಂಡು ಸುಮ್ಮನಾದ. ಅತ್ತ ನಕ್ಷತ್ರ ಕಾರ್ ಹತ್ತಿ ಕೂತು, ಈ ಆದಿ ಹೆಸರು ಕೇಳಿದ್ರೆ ಎಲ್ಲೋ ಕೇಳಿದ್ದೀನಿ ಅನಿಸುತ್ತೆ, ಹೀಗೆ ಇವನನ್ನು ನೋಡಿದ್ರೆ ಯಾಕೆ ಇಷ್ಟು ಕೋಪ ಬರಲ್ಲ, ಎಷ್ಟೆಲ್ಲ ಅಂದ, ಆದರೂ ಯಾಕೆ ಇವನಿಗೆ ನಾಲ್ಕು ಬಾರಿಸ್ಬೇಕು ಅನಿಸಿಲ್ಲ, ಏನೋ ಜಾದು ಕಲ್ತಿದ್ದಾನೆ ಅನಿಸುತ್ತೆ ಬೋರಿಂಗ್ ಮ್ಯಾನ್ ಎಂದವಳ ತುಟಿ ಮೇಲೆ ಇವನಿಗೆ ನಾನು ಅಪ್ಲಿಕೇಶನ್ ಹಾಕಬೇಕಾ ಎಂದುಕೊಂಡಳು. ಕತೆ ಮುಂದುವರಿಯುವುದು. Thank you for watching.